Hi friends, welcome to Kannada moral stories. ಆಕೆ ಆ ಅನಾಥಾಶ್ರಮದ ಇನ್ಚಾರ್ಜ್ ಆಗಿದ್ದರು. ಆಕೆ ಯಾವಾಗಲೂ ತುಂಬಾ ಗಂಭೀರವಾಗಿ ಕೋಪದಿಂದ ಇರುತ್ತಿದ್ದಳು. ಆದರೆ ಈ ದಿನ ಆಕೆ ತುಂಬಾ ಸಂತೋಷವಾಗಿ ಕಾಣಿಸುತ್ತಿದ್ದಳು. ದೀಪಾಗೆ ಆಕೆಯನ್ನು ನೋಡಿ ತುಂಬಾ ಆಶ್ಚರ್ಯವಾಯಿತು. ಯಾವಾಗಲೂ ಎಲ್ಲರ ಮೇಲೆ ಕೂಗಾಡುವುದನ್ನು ಬಿಟ್ಟು ಆಕೆಗೆ ಬೇರೇನೂ ಗೊತ್ತಿರಲಿಲ್ಲ. ಆ ರೀತಿ ಇರುವ ಮೇಡಂ ಈ ದಿನ ಇಷ್ಟು ಶಾಂತವಾಗಿ ಇರುವುದನ್ನು ನೋಡಿ ದೀಪಾ ತುಂಬಾ ಆಶ್ಚರ್ಯಪಟ್ಟಳು. ದೀಪಾ ಈಗ ರೂಮಿನೊಳಗೆ ಹೋದಳು. ವಾರ್ಡನ್ ಹೇಳುತ್ತಾರೆ, ದೀಪಾ ನೋಡು, ನಿನ್ನನ್ನು ನೋಡಲು ಯಾರೋ ಬಂದಿದ್ದಾರೆ ಎಂದು. ದೀಪಾ ಸುತ್ತಲೂ ನೋಡಿದಳು. ಅಲ್ಲಿ ಒಬ್ಬ ಯುವಕ ಸೋಫಾ ಮೇಲೆ ಕುಳಿತಿದ್ದ. ಆತನ ಪಕ್ಕದಲ್ಲಿಯೇ ಒಬ್ಬ ಮಹಿಳೆ ಕೂಡ ಇದ್ದರು. ಅವರಿಬ್ಬರನ್ನು ನೋಡಲು ತಾಯಿ ಮಗನ ರೀತಿ ಕಾಣುತ್ತಿದ್ದರು. ಈಗ ಅವರಿಗೆ ದೀಪಾಳನ್ನು ಪರಿಚಯ ಮಾಡಿಸುತ್ತಾರೆ ವಾರ್ಡನ್. ಇವಳು ಕೇವಲ ಒಂದು ತಿಂಗಳ ಮಗು ಇರಬೇಕಾದರೆ ಇವರ ತಂದೆ ಇವಳನ್ನು ಈ ಅನಾಥಾಶ್ರಮದಲ್ಲಿ ಬಿಟ್ಟು ಹೋಗಿದ್ದಾರೆ. ಆಗಿನಿಂದ ಇವಳು ಇಲ್ಲೇ ಬೆಳೆದು ದೊಡ್ಡವಳಾಗಿದ್ದಾಳೆ. ದೀಪಾಳನ್ನು ಅವರಿಗೆ ಪರಿಚಯ ಮಾಡಿಸಿದರು. ಇದೀಗ ದೀಪಾ ಅವರಿಗೆ ನಮಸ್ಕಾರ ಮಾಡುತ್ತಾಳೆ. ಅವರು ಕೆಲವೊಂದು ಸಣ್ಣ ಪುಟ್ಟ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ನೀನು ಎಷ್ಟು ಓದಿದ್ದೀಯಾ? ನಿನ್ನ ವಯಸ್ಸೆಷ್ಟು? ನಿನ್ನ ಹವ್ಯಾಸಗಳೇನು? ಈ ಪ್ರಶ್ನೆಗಳನ್ನು ಕೇಳಿದ ದೀಪಾಗೆ ತುಂಬಾ ವಿಚಿತ್ರವಾಗಿ ಅನ್ನಿಸುತ್ತಿತ್ತು. ಆದರೆ ವಾರ್ಡನ್ನ ಹೆದರಿಕೆಯಿಂದ ಅವಳು ಸರಿಯಾಗಿ ಉತ್ತರಿಸಿದಳು ಆ ಪ್ರಶ್ನೆಗಳಿಗೆ. ವಾರ್ಡನ್ ದೀಪಾಗೆ ಹೇಳುತ್ತಾರೆ, ದೀಪಾ, ಇವರು ನಿನ್ನನ್ನು ಪ್ರತ್ಯೇಕವಾಗಿ ನೋಡಲು ಬಂದಿದ್ದಾರೆ. ಇವರಿಗೆ ಒಂದು ಒಳ್ಳೆಯ ಸಂಬಂಧ ಬೇಕಂತೆ. ಆದ್ದರಿಂದ ಅನಾಥಾಶ್ರಮದಲ್ಲಿರುವ ಒಂದು ಹೆಣ್ಣನ್ನು ಅವರ ಮನೆ ತುಂಬಿಸಿಕೊಳ್ಳಬೇಕೆಂದು ಅವರು ನಿರ್ಣಯಿಸಿಕೊಂಡಿದ್ದಾರೆ. ಇಲ್ಲಿನ ಹುಡುಗಿಯರು ಹೊರಗಿನ ಪ್ರಪಂಚದ ಬಗ್ಗೆ ಹೆಚ್ಚಾಗಿ ಏನೂ ತಿಳಿದುಕೊಂಡಿರುವುದಿಲ್ಲ. ಈಗಿನ ಕಾಲದ ಹುಡುಗಿಯರ ರೀತಿ ಅಲ್ಲದೆ ಅವರು ತುಂಬಾ ಸೌಮ್ಯ ಸ್ವಭಾವದವರಾಗಿರುತ್ತಾರೆ. ಅವರು ಆಶ್ರಮದ ಒಳಗೆ ಬೆಳೆದಿರುವುದರಿಂದ ಅವರು ತುಂಬಾ ಒಳ್ಳೆಯವರಾಗಿರುತ್ತಾರೆ ಎನ್ನುವ ನಂಬಿಕೆ ಇವರದ್ದು. ಈ ಮಾತುಗಳನ್ನು ಕೇಳಿ ದೀಪಾಗೆ ನಗು ಬಂದಿತ್ತು. ಆದರೆ ಅವಳು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದಳು. ಯಾಕೆಂದರೆ ಇದು ಅವಳಿಗೆ ತುಂಬಾ ವಿಚಿತ್ರವಾಗಿ ಅನ್ನಿಸುತ್ತಿತ್ತು. ಅನಾಥಾಶ್ರಮದಲ್ಲಿರುವ ಹೆಣ್ಣು ಮಕ್ಕಳಿಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ ಎನ್ನುವುದು ತುಂಬಾ ದೊಡ್ಡ ತಪ್ಪು. ಆದರೆ ಅವರು ತಮ್ಮ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡುವ ಅವಕಾಶ ಅವರಿಗೆ ಸಿಕ್ಕಿತ್ತು. ಆದ್ದರಿಂದಲೇ ಅವರು ತುಂಬಾ ಬೇಗ ಸತ್ಯವನ್ನು ಗುರುತು ಹಿಡಿಯುತ್ತಾರೆ. ಒಳ್ಳೆಯವರನ್ನು ಕೆಟ್ಟವರನ್ನು ಅವರು ತುಂಬಾ ಬೇಗ ಗುರುತಿಸುತ್ತಾರೆ. ದೀಪಾ ಏನೂ ಮಾತನಾಡದೆ ಅವರನ್ನೇ ನೋಡುತ್ತಾ ನಿಂತಿದ್ದಳು. ದೀಪಾ ನೇರವಾಗಿ ಮಾತನಾಡುವ ಮನಸ್ಥಿತಿಯುಳ್ಳ ಹುಡುಗಿ. ದೀಪಾ ಕಡ್ಡಿ ಮುರಿದಂತೆ ಮುಖದ ಮೇಲೆಯೇ ಮಾತನಾಡುವಂಥವಳು. ಇದು ಒಳ್ಳೆಯ ಲಕ್ಷಣ ಎಲ್ಲ ಅಂದು ಅವಳಿಗೂ ಸಹ ಗೊತ್ತಿತ್ತು. ಆದರೆ ಆ ಆಶ್ರಮದಲ್ಲಿ ಸಣ್ಣವರಿಂದಲೂ ಅವರ ಮೇಲೆ ನಡೆದ ದೌರ್ಜನ್ಯಗಳನ್ನು ನೋಡಿ ಮತ್ತು ಅಲ್ಲಿ ನಡೆಯುವ ಕೆಲವೊಂದು ಮೋಸಗಳನ್ನು, ಅನ್ಯಾಯವನ್ನು ಅವಳು ನೋಡಿದ್ದಳು. ಆದ್ದರಿಂದಲೇ ಅವಳ ಯೋಚನೆ, ಅವಳ ಮಾತನಾಡುವ ರೀತಿ ಎಲ್ಲವೂ ಪೂರ್ತಿಯಾಗಿ ಬದಲಾಗಿತ್ತು. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ಜೀವನದಲ್ಲಿ ಸುಮ್ಮನೆ ಯಾರೂ ಯಾರಿಗೂ ಸಹಾಯ ಮಾಡುವುದಿಲ್ಲ ಎಂದು, ಯಾರ ಮೇಲೆಯೂ ಆಧಾರ ಪಡಿ ಜೀವಿಸಬಾರದು ಎಂದು ಅವಳು ಕಲಿತಿದ್ದಳು.
ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು ಎಂದು ಜೀವನ ಅವಳಿಗೆ ಹೇಳಿಕೊಟ್ಟಿತ್ತು. ಅವಳ ಈ ಮನಸ್ಥಿತಿಗೆ ಕಾರಣ ಅವಳ ತಂದೆ. ಅವಳು ಸಣ್ಣ ಮಗುವಾಗಿದ್ದಾಗಲೇ ಅವಳನ್ನು ಅನಾಥಾಶ್ರಮದಲ್ಲಿ ಬಿಟ್ಟು ಹೋಗಿದ್ದರು. ಹೆಣ್ಣು ಮಗು ಎಂದು ಅವಳನ್ನು ಭಾರವಾಗಿ ಭಾವಿಸಿ ಅಲ್ಲೇ ಬಿಟ್ಟು ಹೋಗಿದ್ದರು. ಆದ್ದರಿಂದಲೇ ತಂದೆ ಬದುಕಿದ್ದರೂ ಅವಳು ಅನಾಥಳಾಗಿ ಜೀವಿಸಬೇಕಾಗಿತ್ತು. ಈ ಆಶ್ರಮದಲ್ಲಿಯೇ ಅವಳು ಬೆಳೆದು ದೊಡ್ಡವಳಾಗಿದ್ದಳು. ಸಣ್ಣ ವಯಸ್ಸಿನಿಂದ ಆ ವಾರ್ಡನ್ ಕೊಡುವ ಹಿಂಸೆಗಳನ್ನು ಅನುಭವಿಸಿದ್ದಳು. ಅಲ್ಲಿರುವ ಆ ವಾರ್ಡನ್ನ ಬೈಗುಳಗಳನ್ನು, ಅವಮಾನಗಳನ್ನು ಕೇಳುತ್ತಾ ಬೆಳೆದಿದ್ದಳು ದೀಪಾ. ಆ ವಾರ್ಡನ್ ಆಶ್ರಮದಲ್ಲಿರುವ ಮಕ್ಕಳನ್ನು ಕೆಲಸದವರ ರೀತಿ ಬಳಸಿಕೊಳ್ಳುತ್ತಿದ್ದರು. ಇಲ್ಲಿ ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ದೀಪಾಗೆ ಅನ್ನಿಸುತ್ತಿತ್ತು. ದೀಪಾಗೆ ಅಲ್ಲಿ ಒಬ್ಬ ಉತ್ತಮ ಗೆಳತಿ ಇದ್ದಳು. ಅವಳು ದೀಪಾಳಿಗೆ ತುಂಬಾ ಒಳ್ಳೆಯ ಗೆಳತಿಯಾಗಿದ್ದಳು. ಅವರಿಬ್ಬರೂ ಯಾವಾಗಲೂ ಜೊತೆಯಲ್ಲೇ ಇರುತ್ತಿದ್ದರು. ಜೊತೆಯಲ್ಲಿಯೇ ಊಟ ಮಾಡುವುದು, ಜೊತೆಯಲ್ಲಿಯೇ ಮಲಗುವುದು ಮಾಡುತ್ತಿದ್ದರು. ಅಲ್ಲಿ ಕೊಡುವ ಊಟ ತಿನ್ನಲು ಯೋಗ್ಯವಾಗಿರಲ್ಲ. ಜೈಲಿನ ಕೈದಿಗಳಿಗೆ ಕೊಡುವ ಊಟದ ರೀತಿ ಇರುತ್ತಿತ್ತು. ಆ ವಾರ್ಡನ್ ತುಂಬಾ ಶ್ರೀಮಂತ ಮಹಿಳೆ. ಆಕೆ ಅನಾಥಾಶ್ರಮವನ್ನು ನೋಡಿಕೊಳ್ಳುತ್ತಿದ್ದಳು. ಆ ಅನಾಥಾಶ್ರಮವನ್ನು ಯಾರೋ ವಿದೇಶದಲ್ಲಿರುವವರು ಕಟ್ಟಿಸಿದ್ದರು. ಅವರು ಈಕೆಗೆ ಇನ್ಚಾರ್ಜ್ ಕೊಟ್ಟು ವಿದೇಶಕ್ಕೆ ಹೊರಟು ಹೋಗಿದ್ದರು. ಆಶ್ರಮದ ಖರ್ಚಿಗಾಗಿ ಮತ್ತು ಮಕ್ಕಳ ಭವಿಷ್ಯಕ್ಕಾಗಿ ಅವರು ಅಲ್ಲಿಂದ ದುಡ್ಡನ್ನು ಕಳುಹಿಸುತ್ತಿದ್ದರು. ಬರುವ ದುಡ್ಡನ್ನು ಅವಳು ತನ್ನ ಸ್ವಂತಗೆ ಉಪಯೋಗಿಸಿಕೊಳ್ಳುತ್ತಿದ್ದಳು. ಅವಳು ಸಣ್ಣ ಮೊತ್ತದ ಹಣದಿಂದ ಆಶ್ರಮವನ್ನು ನಡೆಸುತ್ತಿದ್ದಳು. ಈ ಆಶ್ರಮದಲ್ಲಿರುವ ಮಕ್ಕಳಿಗೆ ವಿದ್ಯೆಯನ್ನು ಸಹ ಸರಿಯಾಗಿ ನೀಡುತ್ತಿರಲಿಲ್ಲ. ಬೇರೆಯವರ ಮುಂದೆ ನಾನು ಕೂಡ ಓದಿಸುತ್ತಿದ್ದೇನೆ ಎನ್ನುವ ರೀತಿ ಫೋರ್ಸ್ ಕೊಡುತ್ತಿದ್ದಳು ಅಷ್ಟೇ. ಆಶ್ರಮದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದಿಂದ ಕೂಡ ದುಡ್ಡು ಬರುತ್ತಿತ್ತು. ಆದರೆ ಆ ದುಡ್ಡನ್ನು ಅವಳೇ ನುಂಗಿ ಹಾಕುತ್ತಿದ್ದಳು. ಆಶ್ರಮಕ್ಕೆ ಯಾರಾದರೂ ದಾನಿಗಳು ಬಂದು ಮಕ್ಕಳಿಗೆ ಊಟ, ಹಣ್ಣು ಹಂಪಲು ಏನಾದರೂ ಗಿಫ್ಟ್ಗಳನ್ನು ಕೊಟ್ಟಾಗ ಈಕೆ ಅದನ್ನು ಕೂಡ ಅವರ ಮನೆಗೆ ಒಯ್ಯುತ್ತಿದ್ದಳು. ಇಲ್ಲದಿದ್ದರೆ ಅದನ್ನು ಮಾರಾಟಕ್ಕೆ ಇಡುತ್ತಿದ್ದಳು. ಮಕ್ಕಳಿಗಾಗಿ ಏನನ್ನೂ ಕೊಡುತ್ತಿರಲಿಲ್ಲ. ಆದ್ದರಿಂದಲೇ ದೀಪಾಳಿಗೆ ವಾರ್ಡನ್ ಎಂದರೆ ಒಂದು ಚೂರು ಕೂಡ ಇಷ್ಟವಿರಲಿಲ್ಲ. ಮಕ್ಕಳಿಗೆ ಯಾರಿಗೂ ವಾರ್ಡನ್ ಅಂದರೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ಎಲ್ಲರೂ ಆಕೆಯನ್ನು ದ್ವೇಷಿಸುತ್ತಿದ್ದರು. ಈಗ ಆ ವಾರ್ಡನ್ ಆ ಮಹಿಳೆ ಮತ್ತು ಆ ಯುವಕನ ಬಳಿ ಮಾತನಾಡುತ್ತಿದ್ದರು. ತುಂಬಾ ಪ್ರೀತಿಯಿಂದ ಶಾಂತವಾಗಿ ಮಾತನಾಡುತ್ತಿದ್ದರು. ಆದ್ದರಿಂದ ಆಕೆ ಖಂಡಿತವಾಗಿಯೂ ದೊಡ್ಡ ಮೊತ್ತದಲ್ಲಿ ಅವರಿಂದ ದುಡ್ಡು ಪಡೆದಿದ್ದಾಳೆ ಅಂದುಕೊಂಡಳು ದೀಪಾ. ಈಗ ವಾರ್ಡನ್ ದೀಪಾಗೆ ಹೇಳುತ್ತಾರೆ, ನಾನು ನಮ್ಮ ಆಶ್ರಮದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳ ಫೋಟೋ ಅವರಿಗೆ ತೋರಿಸಿದೆ. ಆದರೆ ಅವರು ನಿನ್ನನ್ನೇ ಆಯ್ಕೆ ಮಾಡಿಕೊಂಡರು. ಇವರು ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದಾರೆ. ಆ ಮಾತುಗಳನ್ನು ಕೇಳಿದ ದೀಪಾಗೆ ತುಂಬಾ ಆಶ್ಚರ್ಯವಾಯಿತು. ನಂತರ ತುಂಬಾ ಯೋಚಿಸಿ ಈ ಅನಾಥಾಶ್ರಮದಿಂದ ತಪ್ಪಿಸಿಕೊಳ್ಳಬೇಕಾದರೆ ಇದು ಒಂದು ಒಳ್ಳೆಯ ಉತ್ತಮ ಅವಕಾಶ ಎಂದು ಅವಳಿಗನ್ನಿಸಿತ್ತು. ಈ ಮದುವೆಗೆ ನಾನು ಒಪ್ಪಿಕೊಂಡರೆ ನನ್ನ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಉಂಟಾಗುತ್ತದೆ ಅಂದುಕೊಂಡಳು. ಅವಳಿಗೆ ಚೆನ್ನಾಗಿಯೇ ಗೊತ್ತಿತ್ತು ಆಕೆ ಇವರ ಬಳಿ ನನ್ನ ಬೆಲೆ ಮಾತನಾಡಿದ್ದಾಳೆ ಎಂದು. ಆದರೆ ನಾನು ಮದುವೆಯಾದರೆ ಈ ಆಶ್ರಮದಿಂದ ಬಿಡುಗಡೆ ಭಾಗ್ಯ ಸಿಗುತ್ತದೆ ಎಂದು ಕೂಡ ಅವಳಿಗನ್ನಿಸಿತು. ಹೊರ ಜಗತ್ತಿಗೆ ಕಾಲಿಟ್ಟರೆ ಜೀವನದಲ್ಲಿ ಏನಾದರೂ ಸಾಧಿಸಬಹುದು ಎಂದುಕೊಂಡಳು ದೀಪಾ. ಈ ಅವಕಾಶವನ್ನು ಯಾವುದಾದರೂ ಒಂದು ರೀತಿ ಉಪಯೋಗಿಸಿಕೊಳ್ಳಲೇಬೇಕು.
ಇಲ್ಲವೆಂದರೆ ನಾನು ನನ್ನ ಜೀವನವೆಲ್ಲ ಇಲ್ಲೇ ಇರಬೇಕಾಗಿ ಬರುತ್ತದೆ ಎನ್ನುವ ಯೋಚನೆ ಅವಳ ಮನಸ್ಸಿನಲ್ಲಿ ಬಂದ ತಕ್ಷಣ ಅವಳ ಮುಖದಲ್ಲಿ ಒಂದು ಮಂದಹಾಸ ಕಾಣಿಸಿತು. ಅವಳು ನಗುತ್ತಾ ಮದುವೆಗೆ ಸರಿ ಎಂದು ತಲೆ ಆಡಿಸಿದಳು. ಅವರು ಕೂಡ ತುಂಬಾ ಸಂತೋಷವಾಗಿ ನಾವು ಕೆಲ ದಿನಗಳಲ್ಲಿಯೇ ನಿಮಗೆ ಉತ್ತರ ತಿಳಿಸುತ್ತೇವೆ ಎಂದು ಅಲ್ಲಿಂದ ಹೊರಟು ಹೋದರು. ದೀಪಾ ಅವಳ ರೂಮ್ಗೆ ಹೋದ ತಕ್ಷಣ ಅವಳ ಬೆಸ್ಟ್ ಫ್ರೆಂಡ್ ಆದ ರೂಪಾ ಅವಳನ್ನು ಕೇಳುತ್ತಾಳೆ, ಏನಾಯ್ತು ದೀಪಾ, ಆ ಮೇಡಮ್ ನಿನ್ನನ್ನು ಏತಕ್ಕಾಗಿ ಕರೆದಿದ್ರು? ಮತ್ತೆ ಆಕೆ ನಿನ್ನ ಬೈದ್ಲಾ? ಇಲ್ಲ ಇಲ್ಲ, ಈ ಬಾರಿ ಆಕೆ ನನ್ನನ್ನು ಬೈಯಲಿಲ್ಲ. ಈಗ ನಮಗೆ ಒಳ್ಳೆಯ ಅದೃಷ್ಟ ಬಂದಿದೆ, ಆದ್ದರಿಂದಲೇ ನನಗೆ ಒಂದು ಒಳ್ಳೆಯ ಮದುವೆ ಸಂಬಂಧ ಬಂದಿದೆ. ಆ ಹುಡುಗ ಕೂಡ ತುಂಬಾ ಸುಂದರವಾಗಿದ್ದಾನೆ. ಆತ ಒಳ್ಳೆಯ ರೀತಿಯಲ್ಲಿ ಮಾತನಾಡುತ್ತಿದ್ದ. ಈ ಮದುವೆ ಮಾಡಿಕೊಂಡು ಇಲ್ಲಿಂದ ಹೊರಟು ಹೋಗಬೇಕೆಂದು ಒಂದು ಒಳ್ಳೆಯ ಭವಿಷ್ಯಕ್ಕಾಗಿ ಇಲ್ಲಿಂದ ಹೋದ ನಂತರ ನನ್ನ ಕಾಲ ಮೇಲೆ ನಾನು ನಿಂತುಕೊಳ್ಳಬೇಕು. ಅದಕ್ಕಾಗಿಯೇ ಈ ಮದುವೆಗೆ ನಾನು ಒಪ್ಪಿಕೊಂಡು ಬಿಟ್ಟೆ. ಇದರಲ್ಲಿ ನನ್ನ ತಪ್ಪೇನಾದ್ರೂ ಇದೆಯಾ? ನಾನು ಆತುರಪಟ್ಟು ಏನಾದರೂ ನಿರ್ಧಾರ ತೆಗೆದುಕೊಂಡನಾ ಎಂದು ಕೇಳಿದಳು. ಆಗ ರೂಪಾ ಹೇಳುತ್ತಾಳೆ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಆದರೆ ನೀನು ನನ್ನನ್ನು ಬಿಟ್ಟು ಹೊರಟು ಹೋಗ್ತೀಯಾ? ನೀನು ಅವರ ಬಳಿ ಒಂಟಿಯಾಗಿ ಮಾತನಾಡದೆ ಈ ರೀತಿ ನಿರ್ಣಯ ಹೇಗೆ ತೆಗೆದುಕೊಂಡೆ? ನನಗೆ ಗೊತ್ತಿಲ್ಲ ನನ್ನ ನಿರ್ಣಯ ಸರಿಯೋ ತಪ್ಪೋ ಎಂದು. ಇದರ ಪರಿಣಾಮ ಯಾವ ರೀತಿ ಇರುತ್ತದೆ ಎಂದು ಸಹ ನನಗೆ ಗೊತ್ತಿಲ್ಲ. ಆದರೆ ಬಂದ ಅವಕಾಶವನ್ನು ಬಿಟ್ಟುಕೊಡುವ ಉದ್ದೇಶ ನನಗಿರಲಿಲ್ಲ ಎನ್ನುತ್ತಾಳೆ ದೀಪಾ. ಸ್ವಲ್ಪ ಸಮಯದಲ್ಲಿಯೇ ಅನಾಥಾಶ್ರಮದಲ್ಲಿರುವ ಎಲ್ಲರಿಗೂ ಈ ವಿಷಯ ತಿಳಿದಿತ್ತು. ದೀಪಾ ಇನ್ನು ಮುಂದೆ ಈ ಆಶ್ರಮದಲ್ಲಿ ಇರುವುದಿಲ್ಲ, ಅವಳು ಮದುವೆ ಮಾಡಿಕೊಂಡು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗುತ್ತಿದ್ದಾಳೆ ಎಂದು. ಅವರಲ್ಲಿ ಕೆಲವರು ಅವಳ ಅದೃಷ್ಟಕ್ಕೆ ಅಸೂಯೆ ಪಡುತ್ತಿದ್ದರು. ಇನ್ನು ಕೆಲವರು ಗುಸುಗುಸು ಎಂದು ಏನೇನೋ ಮಾತನಾಡಿಕೊಳ್ಳುತ್ತಿದ್ದರು. ಕೆಲವರು ಮಾತ್ರ ಇದಕ್ಕೆ ಸಂತೋಷ ಪಡುತ್ತಿದ್ದರು. ಎಲ್ಲರೂ ನಮಗೆ ಈ ರೀತಿಯಾದ ಅವಕಾಶ, ಅದೃಷ್ಟ ಯಾವಾಗ ಬರುತ್ತದೆಯೋ ಎಂದು ಎದುರು ನೋಡುತ್ತಿದ್ದರು. ಇವೆಲ್ಲವನ್ನು ನೋಡಿದ ದೀಪಾ ಸೈಲೆಂಟ್ ಆಗಿ ನಿಂತುಕೊಂಡಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಮೂಡುತ್ತಿತ್ತು, ಇಲ್ಲಿಂದ ಹೊರಬಿದ್ದ ನಂತರ ಮೊದಲು ನಾನು ಏನು ಮಾಡಬೇಕು ಎಂದು. ನನ್ನ ತಂದೆಯನ್ನು ನಾನು ಮತ್ತೆ ನೋಡಬೇಕು ಎನ್ನುವ ಆಸೆ ಅವಳಿಗಿರಲಿಲ್ಲ. ಯಾಕೆಂದರೆ ಅವಳ ತಂದೆಯ ಮೇಲೆ ಅವಳಿಗೆ ಪ್ರೀತಿಯಾಗಲಿ ಗೌರವವಾಗಲಿ ಇರಲಿಲ್ಲ. ಅವಳ ತಂದೆ ಎಂದರೆ ಅವಳಿಗೊಂದು ರೀತಿಯಾದ ಅಸಹ್ಯ ಭಾವನೆ ಇತ್ತು. ಅವಳು ಮಾನಸಿಕವಾಗಿ ನಮ್ಮ ತಂದೆ ಸತ್ತು ಹೋಗಿದ್ದಾರೆ ಅಂದುಕೊಂಡಿದ್ದಳು. ಅವಳಿಗೆ ಅವನ ಮುಖ ಸಹ ನೆನಪಿರಲಿಲ್ಲ. ಆದರೆ ರೂಪಾ ಮಾತ್ರ ದೀಪಾಗೆ ಹೇಳುತ್ತಾಳೆ, ನೀನು ಇಲ್ಲಿಂದ ಹೋದ ನಂತರ ತಪ್ಪದೆ ನಿನ್ನ ತಂದೆಯನ್ನು ಒಮ್ಮೆ ಮೀಟ್ ಮಾಡು. ಅವರು ನಿನ್ನನ್ನು ಮರೆಯದೇ ಇರಬಹುದೇನೋ. ಒಂದು ವೇಳೆ ನಿನ್ನನ್ನು ಮರೆತು ಬಿಟ್ಟಿದ್ದರೂ ನಿನ್ನನ್ನು ನೋಡಿ ಅವರು ಸಂತೋಷ ಪಡುತ್ತಾರೆ. ರೂಪಾ ಮನಸ್ಸೇ ಬೇರೆಯಾದಾಗಿತ್ತು. ಅವಳು ದೀಪಾಳ ಥರ ಇರಲಿಲ್ಲ. ಅವಳು ಎಲ್ಲರಿಗೂ ಇನ್ನೊಂದು ಅವಕಾಶ ಕೊಡುವ ಅನ್ನುವ ಮನಸ್ಥಿತಿ ಇದ್ದಂಥ ಹುಡುಗಿ. ಆದರೆ ದೀಪಾ ಮಾತ್ರ ರೂಪಾಳ ರೀತಿ ಇರಲಿಲ್ಲ. ಅವರಿಬ್ಬರ ಮನಸ್ಥಿತಿ ತದ್ವಿರುದ್ಧವಾಗಿತ್ತು. ಆದರೂ ಅವರಿಬ್ಬರ ಮಧ್ಯೆ ಸ್ನೇಹ ತುಂಬಾ ಗಾಢವಾಗಿತ್ತು. ರೂಪಾಳನ್ನು ಬಿಟ್ಟು ಹೋಗುವುದು ಅವರಿಬ್ಬರಿಗೂ ತುಂಬಾ ಕಷ್ಟವಾಗಿತ್ತು.
ಇಬ್ಬರ ಮನಸ್ಥಿತಿ ಒಂದೇ ಆಗಿತ್ತು. ಆಗ ದೀಪಾ ಹೇಳಿದಳು, ನಾನು ಹೊರಗಡೆ ಬಂದ ನಂತರ ನಿನ್ನನ್ನು ಸಹ ಹೊರ ಪ್ರಪಂಚಕ್ಕೆ ಕರೆತರುತ್ತೇನೆ ಎಂದು. ಅದಕ್ಕೆ ನಾನು ಎಷ್ಟು ಕಷ್ಟಪಡಬೇಕಾಗಿ ಬಂದರೂ ಪರವಾಗಿಲ್ಲ, ನಿನ್ನನ್ನು ಹೇಗಾದರೂ ಹೊರಗಡೆ ಕರೆತಂದೇ ತರುತ್ತೇನೆ ಎಂದು ಮಾತು ಕೊಟ್ಟಳು ದೀಪಾ. ಅದನ್ನು ಕೇಳಿದ ರೂಪಾ ಈಗ ಅಳಲು ಶುರು ಮಾಡಿದಳು. ಕೆಲ ದಿನಗಳಲ್ಲಿಯೇ ಇವರ ಮದುವೆ ನಿಶ್ಚಯವಾಯಿತು. ಹುಡುಗನ ಕಡೆಯವರು ಮದುವೆಯನ್ನು ತುಂಬಾ ಸಿಂಪಲ್ ಆಗಿ ಕಡಿಮೆ ಖರ್ಚಿನಲ್ಲಿಯೇ ಮಾಡಿ ಮುಗಿಸೋಣ ಎಂದುಕೊಂಡರು. ಈ ಮಾತನ್ನು ಕೇಳಿದ ಇವರಿಬ್ಬರಿಗೂ ತುಂಬಾ ಆಶ್ಚರ್ಯವಾಯಿತು. ಅವರಿಗೀಗ ಅನುಮಾನ ಶುರುವಾಗಿತ್ತು. ಯಾಕೆಂದರೆ ಅವರು ಅಷ್ಟು ದೊಡ್ಡ ಶ್ರೀಮಂತ ಕುಟುಂಬಕ್ಕೆ ಸೇರಿದ್ದವರು. ಈ ರೀತಿ ಇರಬೇಕಾದರೆ ಒಂದು ಅನಾಥಳಾದ ಹುಡುಗಿಯನ್ನು ಏಕೆ ಮದುವೆ ಮಾಡಿಕೊಳ್ಳುತ್ತಿದ್ದಾರೆ? ಯಾಕೆ ತುಂಬಾ ಸಿಂಪಲ್ ಆಗಿ ಗುಟ್ಟಾಗಿ ಮದುವೆ ಆಗುತ್ತಿದ್ದಾರೆ? ಇದರ ಹಿಂದೆ ಏನಾದರೂ ದೊಡ್ಡ ರಹಸ್ಯ ಅಡಗಿದೆಯಾ ಎಂದು ಅವರಿಗೆ ಅನ್ನಿಸುತ್ತಿತ್ತು. ಅದಕ್ಕೆ ಹುಡುಗನ ಕಡೆಯವರು ಹೇಳಿದ ಕಾರಣ ಏನೆಂದರೆ, ಅನಾಥಾಶ್ರಮದಲ್ಲಿ ಇರುವ ಹುಡುಗಿಯರು ಅಮಾಯಕರು, ಅವರು ತುಂಬಾ ಶಾಂತ ಸ್ವಭಾವದವರು, ಅವರಿಗೆ ಆಡಂಬರ, ಹೆಚ್ಚು ಖರ್ಚು ಮಾಡುವುದು ಇಷ್ಟವಿಲ್ಲ ಎಂದು. ಆದರೆ ನಮಗೆ ಈ ಕಾರಣ ನಂಬಲು ಅಸಾಧ್ಯವಾಗಿತ್ತು. ನಿಜ ಬೇರೇನೋ ಇರಬೇಕು ಎಂದುಕೊಂಡರು. ಆದರೆ ಅವಳ ಮುಖ್ಯ ಉದ್ದೇಶ ಅಲ್ಲಿಂದ ಹೊರಬೀಳುವುದಾಗಿತ್ತು. ಆದ್ದರಿಂದಲೇ ಆ ಮದುವೆಯನ್ನು ಅವಳು ಅಂಗೀಕರಿಸಿದ್ದಳು. ಈಗ ಮದುವೆ ನಿಶ್ಚಯವಾಗಿತ್ತು. ಅನಾಥಾಶ್ರಮದಲ್ಲಿರುವ ಎಲ್ಲರೂ ಆ ದಿನ ತುಂಬಾ ಸಂತೋಷವಾಗಿದ್ದರು. ಯಾಕೆಂದರೆ ತುಂಬಾ ದಿನಗಳ ನಂತರ ಅವರಿಗೆ ಒಳ್ಳೆಯ ಊಟ ತಿನ್ನಲು ಸಿಕ್ಕಿತ್ತು. ಅವರೇ ಮುಂದೆ ನಿಂತು ಎಲ್ಲ ಕೆಲಸಗಳನ್ನು ಮಾಡಿದ್ದರು. ಹುಡುಗನ ಮನೆಯವರ ಕುಟುಂಬದಿಂದ ಕೇವಲ ಬೆರೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದಿದ್ದರು. ಈಗ ದೀಪಾಳ ಮನಸ್ಸಿನಲ್ಲಿ ತುಂಬಾ ಅನುಮಾನಗಳು, ಭಯ ಶುರುವಾಯಿತು. ಆದರೆ ಈ ಎಲ್ಲ ವಿಷಯವನ್ನು ಅವಳು ರೂಪಾಳ ಬಳಿ ಹೇಳಲಿಲ್ಲ. ಅವಳಿಗೆ ಯಾಕೆ ನೋವು ಕೊಡಬೇಕು ಅಂದುಕೊಂಡಳು. ನಾನು ತುಂಬಾ ಆತುರವಾಗಿ ನಿರ್ಣಯ ತೆಗೆದುಕೊಂಡೆನಾ? ಆದರೆ ಈ ನಿರ್ಣಯದಿಂದ ಈಗ ನಾನು ಹಿಂದೆ ಸರಿಯಲಾರೆ. ಮದುವೆಯ ಎಲ್ಲಾ ಏರ್ಪಾಟುಗಳು ನಡೆಯುತ್ತಿದ್ದವು. ದೀಪಾಳ ಅತ್ತೆ ಅವಳಿಗಾಗಿ ಬಟ್ಟೆಗಳನ್ನು, ಒಡವೆಗಳನ್ನು ಕಳುಹಿಸಿಕೊಟ್ಟಿದ್ದರು. ಈ ಸಮಯದಲ್ಲಿ ಅನಾಥಾಶ್ರಮದ ವಾರ್ಡನ್ ದೊಡ್ಡ ಮೊತ್ತದಲ್ಲಿ ದುಡ್ಡನ್ನು ಹೊಂದಿಸಿಕೊಂಡಳು. ಆಕೆ ಯಾವಾಗಲೂ ಯಾವುದೋ ಒಂದು ಹೆಸರಿನಿಂದ ಯಾವುದಾದರೂ ಒಂದು ಖರ್ಚನ್ನು ತೋರಿಸುತ್ತಾ ದುಡ್ಡನ್ನು ಶೇಖರಿಸಿಟ್ಟುಕೊಳ್ಳುತ್ತಿದ್ದಳು. ಆ ದುಡ್ಡೆಲ್ಲವನ್ನು ತನ್ನ ಅಕೌಂಟಿಗೆ ಹಾಕಿಸಿಕೊಳ್ಳುತ್ತಿದ್ದಳು. ಈಗ ಮದುವೆಗೆ ಎಲ್ಲ ಸಿದ್ಧತೆ ಮುಗಿದಿತ್ತು. ಎಲ್ಲರೂ ಬಂದು ಸೇರಿದ್ದರು. ಈಗ ದೀಪಾ ಕೂಡ ಸಂತೋಷವಾಗೇ ಇದ್ದಳು. ಯಾಕೆಂದರೆ ಅವಳ ಮದುವೆ ಒಬ್ಬ ಸುಂದರವಾದ ಹುಡುಗನ ಜೊತೆ ನಡೆಯುತ್ತಿತ್ತು. ಇನ್ನು ನನ್ನ ಜೀವನ ಬದಲಾಗಿ ಹೋಗುತ್ತದೆ ಎಂದುಕೊಂಡಳು. ಅವಳು ಕೂಡ ತುಂಬಾ ಶ್ರೀಮಂತ ಮತ್ತು ತುಂಬಾ ಚೆನ್ನಾಗಿ ಮಾತನಾಡುತ್ತಾನೆ, ಅವನು ಒಳ್ಳೆಯ ಹುಡುಗ ಎಂದುಕೊಂಡಳು ದೀಪಾ. ಈಗ ದೀಪಾಳನ್ನು ಬಂಗಾರ ಆಭರಣಗಳಿಂದ, ರೇಷ್ಮೆ ಸೀರೆಯಿಂದ ರೆಡಿ ಮಾಡಿದರು. ದೀಪಾ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿ ಅಷ್ಟು ಸಂತೋಷವಾಗಿ ಇದ್ದಳು. ಅವಳು ಎಷ್ಟು ಸುಂದರವಾಗಿ ರೆಡಿಯಾಗಿದ್ದಳು ಎಂದರೆ ಅಲ್ಲಿರುವ ಎಲ್ಲರೂ ಅವಳನ್ನು ನೋಡಿ ಹೊಗಳುತ್ತಿದ್ದರು. ಅವಳು ಈಗ ಒಬ್ಬ ಅಪ್ಸರಸೆಯ ರೀತಿ ಕಾಣುತ್ತಿದ್ದಳು.
ಮದುಮಗ ಬಂದ ಎಂದು ಅಲ್ಲಿ ದೊಡ್ಡ ಗದ್ದಲ ಶುರುವಾಯಿತು. ಎಲ್ಲರೂ ಅವನನ್ನು welcome ಮಾಡಲು ರೆಡಿಯಾಗಿ ನಿಂತಿದ್ದರು. ಕೆಲ ಸಮಯದಲ್ಲಿಯೇ ಹುಡುಗ ಒಳಗೆ ಬಂದ. ಅವನು ಹುಡುಗನಲ್ಲ, ಸುಮಾರು ನಲವತ್ತು ವರ್ಷ ವಯಸ್ಸಿನ ವ್ಯಕ್ತಿಯಾಗಿದ್ದ. ಇಷ್ಟರವರೆಗೂ ಅವಳಿಗೆ ಹೇಳಿದ ಪ್ರಕಾರ ಅವಳನ್ನು ಮದುವೆಯಾಗುತ್ತಿರುವುದು ಒಬ್ಬ ಹುಡುಗ ಎಂದು. ಆ ದಿನ ಅವಳು ನೋಡಿದಂತಹ ಆ ಹುಡುಗ ಎಂದು ತೋರಿಸಿದ್ದರು. ಆದರೆ ಈಗ ಅವಳಿಗೆ ತಿಳಿದಂತಹ ಆ ವಿಷಯವೊಂದು ಭ್ರಮೆಯಾಗಿತ್ತು. ಅವಳನ್ನು ಆ ರೀತಿ ನಂಬಿಸಲಾಗಿತ್ತಾ ಅಥವಾ ಅವಳೇ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಳ? ಆದರೆ ಈಗ ಅವಳೇನು ಮಾಡಬೇಕು? ಈ ಮಧ್ಯ ವಯಸ್ಸಿನ ವ್ಯಕ್ತಿಯ ಜೊತೆ ಈತನನ್ನು ನಾನು ಈಗ ಮದುವೆಯಾಗಬೇಕಾ ಎಂದು ತಕ್ಷಣ ಅವಳು ವಾರ್ಡನ್ನನ್ನು ಪ್ರಶ್ನೆ ಮಾಡಿದಳು. ಇದೇನು ನೀವು ನನಗೆ ತೋರಿಸಿದ ಆ ಹುಡುಗ ಬೇರೆ, ಇವರು ಬೇರೆ. ಈಗ ನಾನು ಈ ಮುದುಕನ ಜೊತೆ ಮದುವೆ ಮಾಡ್ಕೋಬೇಕಾ? ನೀವು ನನ್ನನ್ನು ಏತಕ್ಕಾಗಿ ಮೋಸ ಮಾಡುತ್ತಿದ್ದೀರಾ? ಆ ಹುಡುಗ ಎಲ್ಲಿ? ಆ ಹುಡುಗನನ್ನು ತೋರಿಸಿ ಇವರ ಜೊತೆ ಯಾಕೆ ನನ್ನ ಮದುವೆ ಮಾಡಬೇಕು ಅಂದುಕೊಂಡಿದ್ದೀರಾ? ಈಗ ವಾರ್ಡನ್ಗೆ ತುಂಬಾ ಕೋಪ ಬಂತು. ಅವಳು ಕೋಪದಿಂದ ಹೇಳಿದಳು, ನಿನಗೇನ್ ಬುದ್ಧಿ ಇದೆಯಾ ಇಲ್ವಾ? ತಲೆಗಿಲೆ ಕೆಟ್ಟಿದೆಯಾ? ನಿನ್ನ ಮದುವೆ ಮೊದಲಿನಿಂದಲೂ ಈತನ ಜೊತೆಯೇ ನಿಶ್ಚಯವಾಗಿತ್ತು. ಇವರು ತುಂಬಾ ಶ್ರೀಮಂತರು. ಬಂದಂತಹ ಹುಡುಗ ಬೇರೆ ಯಾರೂ ಅಲ್ಲ, ಅವನು ಇವರ ಬಂಧುಗಳು. ನೀನು ಒಬ್ಬ ಅನಾಥೆ, ನಿನಗೆ ಇಷ್ಟು ಸುಂದ ಒಳ್ಳೆಯ ಸಂಬಂಧ ಸಿಕ್ಕಿರುವುದೇ ನಿನ್ನ ಅದೃಷ್ಟ. ಇಷ್ಟು ದೊಡ್ಡ ಸಂಬಂಧ ನಿನಗಾಗಿ ಹುಡುಕಿಕೊಂಡು ಬಂದಿದೆ. ಈ ಸಂಬಂಧವನ್ನು ಮಾಡಿಕೋ, ಇಲ್ಲದಿದ್ದರೆ ಜೀವನ ಪರ್ಯಂತ ಇಲ್ಲೇ ಬಿದ್ದು ಸಾಯುತ್ತೀಯ. ಇಲ್ಲದಿದ್ದರೆ ಯಾರಾದರೂ ಭಿಕ್ಷುಕನನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ಯಾವುದೇ ರೀತಿ ಗಲಾಟೆ ಮಾಡಬೇಡ ಎಂದು ಆಕೆ ಕೋಪವಾಗಿ ಕೂಗಿದಳು. ಈಗ ದೀಪಾಳ ಹೃದಯ ಒಮ್ಮೆಲೆ ನಿಂತಂತಾಯಿತು. ದೀಪಾ ಪೂರ್ತಿಯಾಗಿ ಮೋಸ ಹೋಗಿದ್ದಳು. ಈಗ ಅವಳ ಮುಂದೆ ಇರುವುದು ಒಂದೇ ದಾರಿ, ಮದುವೆಗೆ ಒಪ್ಪಿಕೊಳ್ಳುವುದು, ಇಲ್ಲದಿದ್ದರೆ ಮದುವೆಯನ್ನು ಮುರಿದು ಹಾಕುವುದು. ಆದರೆ ಆ ರೀತಿ ಯೋಚಿಸುತ್ತಿರುವಾಗ ದೀಪಾಗೆ ಅವಳ ಫ್ರೆಂಡ್ ರೂಪಾ ಹೇಳಿದಳು, ದೀಪಾ, ನೀನು ಭಯಪಡಬೇಡ, ನಿನಗೆ ಮೋಸ ನಡೆಯುತ್ತಿದೆ. ಈ ಮದುವೆ ಬೇಡ ಎಂದು ಹೇಳು. ನಿನ್ನನ್ನು ಮೋಸ ಮಾಡಿ ಮದುವೆ ಮಾಡಬೇಕು ಅಂದುಕೊಳ್ಳುತ್ತಿದ್ದಾರೆ. ನಿನಗೆ ಇಷ್ಟವಿಲ್ಲದೆ ಮದುವೆಯನ್ನು ಬಲವಂತವಾಗಿ ಯಾರೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಿನಗೆ ಇಷ್ಟವಿಲ್ಲದಿದ್ದರೆ ನನಗಿಷ್ಟವಿಲ್ಲ ಎಂದು ಡೈರೆಕ್ಟ್ ಆಗಿ ಹೇಳಿಬಿಡು. ಈಗ ದೀಪಾ ಸ್ವಲ್ಪ ಸಮಯ ನಿಧಾನವಾಗಿ ಯೋಚಿಸಿ, ಒಂದು ವೇಳೆ ನಾನು ಈ ಮದುವೆ ಬೇಡ ಎಂದುಕೊಂಡರೆ ನನ್ನ ಕನಸುಗಳು ಹೇಗೆ ನಿಜವಾಗುತ್ತವೆ? ಇಲ್ಲಿಂದ ನಾನು ಹೇಗೆ ಹೊರಬರಲು ಸಾಧ್ಯ ಅಂದುಕೊಂಡು ಕೊನೆಗೆ ಅವಳು ಆ ಮದುವೆಗೆ ಒಪ್ಪಿಕೊಂಡಳು. ಅವಳಿಗೆ ಆತ ಯಾವ ರೀತಿಯಲ್ಲೂ ಇಷ್ಟವಾಗಲಿಲ್ಲ. ಇಲ್ಲಿಯವರೆಗೂ ಅವಳು ಒಬ್ಬ ಸುಂದರವಾದ ಯುವಕನ ಜೊತೆ ಅವಳ ಜೀವನವನ್ನು ಊಹಿಸಿಕೊಂಡಿದ್ದಳು. ಅವಳು ಅವನ ಜೊತೆ ಎಷ್ಟು ಸುಂದರವಾದ ಕನಸುಗಳನ್ನು ಕಂಡಿದ್ದಳು. ಆದರೆ ಈಗ ಆ ಮದುವೆಯನ್ನು ಅಂಗೀಕರಿಸುವುದು ಅವಳಿಗೆ ತುಂಬಾ ಕಷ್ಟದ ಕೆಲಸವಾಗಿತ್ತು. ಆದರೂ ಅವಳಿಗೆ ಈಗ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ಆ ಮದುವೆಯನ್ನು ಓಕೆ ಎಂದು ಮದುವೆ ಮುಗಿಸಿಕೊಂಡಳು. ನಂತರ ಅವಳಿಗೆ ತುಂಬಾ ಕೋಪ ಬಂದಿತ್ತು. ನನ್ನ ಜೀವನವನ್ನು ಇವರು ಹಾಳು ಮಾಡಿದರು ಎನ್ನುವ ಭಾವನೆ ಬಂದಿತ್ತು. ಮದುವೆಯ ನಂತರ ಆಶ್ರಮದಿಂದ ಅವರ ಜೊತೆ ಅವರ ಮನೆಗೆ ಹೋದಳು.
ಮಾರ್ಗ ಮಧ್ಯದಲ್ಲಿ ಅವರು ಏನೋ ಗುಟ್ಟಾಗಿ ಮಾತನಾಡಿಕೊಳ್ಳುತ್ತಿದ್ದರು. ದೀಪಾಗೆ ಏನೂ ಸರಿಯಾಗಿ ಕೇಳಿಸದಿದ್ದರೂ ಅವಳ ಎದುರುಗಡೆ ಬಾರದೇ ಇರುವ ಯಾವುದೋ ಸತ್ಯ ಇದೆ ಎಂದು ಅವಳಿಗೆ ಅನ್ನಿಸುತ್ತಿತ್ತು. ನನ್ನ ಅತ್ತೆ ಎಂದುಕೊಳ್ಳುತ್ತಿದ್ದ ಆ ಹೆಣ್ಣು ಆಕೆ ಅವಳ ಅತ್ತೆ ಆಗಿರಲಿಲ್ಲ, ಗಂಡಿನ ಅಕ್ಕ ಆಗಿದ್ದಳು. ಇದೆಲ್ಲ ಏನೋ ವಿಚಿತ್ರವಾಗಿ ಇತ್ತು. ಇನ್ನು ಮುಂದೆ ಇನ್ನೆಷ್ಟು ರಹಸ್ಯಗಳು ಬಯಲಾಗುತ್ತವೋ ಎಂದು ಅಂದುಕೊಂಡಳು ದೀಪಾ. ಈಗ ಅವಳ ಮನಸ್ಸನ್ನು ಅವಳು ರೆಡಿ ಮಾಡಿಕೊಂಡಳು. ಅವಳ ಜೀವನದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಇಷ್ಟು ದೊಡ್ಡ ಗಾಡಿಯನ್ನು ಹತ್ತಿದಳು. ಅದರಲ್ಲಿ ಕೂಡ ಏನಾದರೂ ಮೋಸವಿದೆಯೋ ಏನೋ. ನಿಜವಾಗಿಯೂ ಇವರು ಶ್ರೀಮಂತರೇನಾ? ಅವರ ಹಾವಭಾವವನ್ನು ನೋಡಿದವಳಿಗೆ ಇವರು ದೊಡ್ಡ ಕುಟುಂಬದಿಂದ ಬಂದವರೇ ಅನ್ನಿಸುತ್ತಿತ್ತು. ಸುಮಾರು ಎರಡು ಗಂಟೆಗಳ ಪ್ರಯಾಣದ ನಂತರ ಒಂದು ದೊಡ್ಡ ಬಿಲ್ಡಿಂಗ್ ಮುಂದೆ ನಿಂತರು. ಅಲ್ಲಿಯವರೆಗೂ ಅವಳು ಅಷ್ಟು ದೊಡ್ಡದಾದ ಮನೆಯನ್ನು ಯಾವತ್ತೂ ನೋಡಿರಲಿಲ್ಲ. ಅಷ್ಟು ದೊಡ್ಡ ಮನೆಯನ್ನು ನೋಡಿ ಅವಳಿಗೀಗ ತುಂಬಾ ಆಶ್ಚರ್ಯವಾಗಿತ್ತು. ಆ ಮನೆ ತುಂಬಾ ಅದ್ಭುತವಾಗಿ, ತುಂಬಾ ಸುಂದರವಾಗಿತ್ತು. ದೀಪಾಳನ್ನು ಆ ಮನೆಯಲ್ಲಿ ತುಂಬಾ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಅದೆಲ್ಲವನ್ನು ನೋಡಿದ ಅವಳಿಗೆ ಇಷ್ಟೊತ್ತು ಅವಳ ಮನಸ್ಸಿನಲ್ಲಿದ್ದ ಎಲ್ಲ ನೋವು ಮರೆತು ಹೋಯಿತು. ಅವಳು ಈಗ ತುಂಬಾ ಕುತೂಹಲದಿಂದ ಆ ಮನೆಯನ್ನು ನೋಡಲು ಶುರು ಮಾಡಿದಳು. ಅವರು ದೀಪಾಳನ್ನು ಸೋಫಾದಲ್ಲಿ ಕೂರಿಸಿದರು. ನಂತರ ಫೋಟೋಗಳನ್ನು ಹೊಡೆಯುತ್ತಿದ್ದರು. ಇದೆಲ್ಲವನ್ನು ಅವಳಿಗೆ ತುಂಬಾ ನಿರಾಸೆಯುಂಟು ಮಾಡಿತ್ತು. ಈಗ ದೀಪಾಗೆ ಆ ವಯಸ್ಸಾದ ಗಂಡನ ಜೊತೆ ಫೋಟೋ ಹಿಡಿಯುವುದು ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಅವಳು ಈಗಲೇ ತುಂಬಾ ಸುಸ್ತಾಗಿ ಬಿಟ್ಟಿದ್ದಳು. ಅವಳಿಗೆ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅನ್ನಿಸುತ್ತಿತ್ತು. ಆದರೆ ಅಲ್ಲಿ ಯಾರಿಗೂ ಆ ಯೋಚನೆ ಬರಲೇ ಇಲ್ಲ. ಅನಾಥಾಶ್ರಮದಿಂದ ಅವಳ ಜೊತೆ ಯಾರೂ ಬಂದಿರಲಿಲ್ಲ. ರೂಪಾ ದೀಪಾ ಮನೆಗೆ ಹೋಗಬೇಕೆಂದು ತುಂಬಾ ಆಸೆಪಟ್ಟಳು. ಆದರೆ ವಾರ್ಡನ್ ಅದಕ್ಕೆ ಅನುಮತಿಸಲಿಲ್ಲ. ವಿಡಿಯೋಗಳು, ಫೋಟೋಗಳು ಎಲ್ಲ ಹಿಡಿದು ಮುಗಿದ ನಂತರ ಅವಳನ್ನು ಒಂದು ರೂಮ್ಗೆ ಕಳಿಸಿ ವಿಶ್ರಾಂತಿ ಪಡೆಯಲು ಹೇಳಿದರು. ಅವಳು ಅಲ್ಲಿ ಹೋಗಿ ಸ್ವಲ್ಪ ಸಮಯ ಹಾಗೆ ಮಲಗಿಬಿಟ್ಟಳು. ನಂತರ ಅವಳ ಗಂಡ ರೂಮಿಗೆ ಬಂದ. ಆತ ದೀಪಾಳ ಜೊತೆ ತುಂಬಾ ಮರ್ಯಾದೆಯಾಗಿ ಗೌರವವಾಗಿ ಮಾತನಾಡುತ್ತಿದ್ದ. ಅವನ ನಡತೆ ತುಂಬಾ ಗೌರವಯುತವಾಗಿತ್ತು. ಅವನು ತುಂಬಾ ಒಳ್ಳೆಯ ಗುಣವಂತನ ರೀತಿ ಕಾಣುತ್ತಿದ್ದ. ಅವನು ಮೊದಲ ರಾತ್ರಿಗೆ ಅವಳಿಗಾಗಿ ಡೈಮಂಡ್ ನೆಕ್ಲೆಸ್ ಅನ್ನು ಕೊಡುತ್ತಾನೆ. ಈಗ ದೀಪಾಳ ಮನಸ್ಥಿತಿ ಅವನ ಬಗ್ಗೆ ಪೂರ್ತಿಯಾಗಿ ಬದಲಾಗಿತ್ತು. ಇದೇ ರೀತಿ ಸುಖವಾಗಿ ದಿನಗಳು ಕಳೆಯುತ್ತಿದ್ದವು. ದೀಪಾ ಆ ಮನೆಯಲ್ಲಿ ತುಂಬಾ ಸಂತೋಷವಾಗಿ ಇರುತ್ತಿದ್ದಳು. ಒಂದು ದಿನ ಅವಳು ಮನೆಯೆಲ್ಲ ನೋಡುತ್ತಾ ಆ ಮನೆಯ ಅಂಡರ್ ಗ್ರೌಂಡ್ಗೆ ಹೋದಳು. ಅಲ್ಲಿ ಅವಳಿಗೆ ಒಂದು ರೂಮ್ ಕಾಣಿಸಿತು. ಆ ರೂಮ್ನಲ್ಲಿ ಏನಿರಬಹುದು ಎಂದು ತುಂಬಾ ಆಶ್ಚರ್ಯದಿಂದ ರೂಮಿನ ಬಾಗಿಲು ತೆಗೆದಳು ದೀಪಾ. ಅದರಲ್ಲಿ ಹಳೆಯ ಕೆಲವೊಂದು ಫೋಟೋಗಳು, ಹಳೆಯ ಸಾಮಾನುಗಳು ಎಲ್ಲವನ್ನೂ ತುಂಬಿಸಲಾಗಿತ್ತು. ಅಲ್ಲಿ ಫ್ರೇಮ್ ಹಾಕಿ ಇಡಲಾಗಿದ್ದ ಒಂದು ದೊಡ್ಡ ಫೋಟೋ ಕಾಣಿಸಿತು. ಆ ಫೋಟೋದಲ್ಲಿ ತುಂಬಾ ಜನ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಇದ್ದರು. ಆ ಫೋಟೋ ಯಾರದ್ದು? ಮದುವೆಯಲ್ಲಿ ಎಲ್ಲ ಕುಟುಂಬದ ಜನರೆಲ್ಲ ಸೇರಿ ಹಿಡಿದ ಫೋಟೋದ ಹಾಗಿತ್ತು. ಅವಳು ಫೋಟೋ ನೋಡುತ್ತಿರಬೇಕಾದರೆ ಅವಳ ಗಂಡ ಅವಳ ಹಿಂದೆ ಬಂದು ನಿಂತಿದ್ದ. ಈಗ ದೀಪಾ ಇವರೆಲ್ಲ ಯಾರು ಎಂದು ಕೇಳಿದಳು. ಅವಳ ಗಂಡ ಹೇಳಿದ, ಇದು ನಮ್ಮ ಮತ್ತು ನಮ್ಮ ಸ್ನೇಹಿತನ ಫ್ಯಾಮಿಲಿ ಫೋಟೋ. ನನ್ನ ಸ್ನೇಹಿತನ ಮದುವೆಗೆ ನಾವೆಲ್ಲ ಹೋಗಿ ಒಟ್ಟಾಗಿ ಹಿಡಿದ ಫೋಟೋ ಎಂದು ಹೇಳಿದ.
ಒಂದು ದಿನ ಸುರೇಶ್ ದೀಪಾಳನ್ನು ಕರೆದು ಹೇಳುತ್ತಾನೆ, ದೀಪಾ, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಏನಾಯಿತು ಎಂದು ದೀಪಾ ಗಾಬರಿಯಾಗಿ ಕೇಳಿದಳು. ಆಗ ಸುರೇಶ್ ಹೇಳುತ್ತಾರೆ, ನಿಮ್ಮ ತಂದೆ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ. ದೀಪಾ ತುಂಬಾ ಶಾಕ್ ಆದಳು. ಏನು, ನನ್ನ ಅಪ್ಪ ಬಂದಿದ್ದಾನಾ? ಹೌದು, ನಿಮ್ಮ ತಂದೆ ಇದಕ್ಕೂ ಮೊದಲೇ ಆಶ್ರಮಕ್ಕೆ ಹೋಗಿ ನಿನ್ನ ಬಗ್ಗೆ ವಿಚಾರಿಸಿದ್ದಾರಂತೆ. ನೀನು ಇಲ್ಲಿ ಇದ್ದೀಯಾ ಎಂದು ತಿಳಿದು ಇಲ್ಲಿಗೆ ಬಂದಿದ್ದಾರೆ. ಇನ್ನೂ ಆಶ್ಚರ್ಯಕರವಾದ ವಿಷಯವೇನೆಂದರೆ ಆ ಫೋಟೋದಲ್ಲಿ ಆ ದಿನ ನಾವು ನೋಡಿದ ನನ್ನ ಗೆಳೆಯ ಅವರೇ ನಿಮ್ಮ ತಂದೆ ಎಂದು ಹೇಳಿದ. ಆ ಮದುಮಗಳೇ ನಿನ್ನ ತಾಯಿ. ಈ ಮಾತುಗಳನ್ನು ಕೇಳಿ ದೀಪಾಗೆ ತುಂಬಾ ಆಶ್ಚರ್ಯವಾಯಿತು. ಏನು, ನಮ್ಮ ತಂದೆ ನಿಮ್ಮ ಗೆಳೆಯರ ಎಂದು ತುಂಬಾ ಆಶ್ಚರ್ಯದಿಂದ ಕೇಳಿದಳು ದೀಪಾ. ಆಗ ಸುರೇಶ್ ಹೇಳುತ್ತಾರೆ, ಈ ವಿಷಯ ನನಗೆ ಕೂಡ ಗೊತ್ತಿರಲಿಲ್ಲ ಅವರು ಹೇಳುವ ತನಕ. ನೀನು ನನ್ನ ಗೆಳೆಯನ ಮಗಳು ಎಂದು ನನಗೆ ಈಗ ತಾನೇ ಈ ವಿಷಯ ತಿಳಿಯಿತು. ನಿಮ್ಮ ತಂದೆ ಈಗ ನನ್ನನ್ನು ಮೀಟ್ ಮಾಡಬೇಕು ಅಂದುಕೊಳ್ಳುತ್ತಿದ್ದಾರೆ. ಒಂದು ಸಾರಿ ನಿನ್ನ ಬಳಿ ಮಾತನಾಡಬೇಕಂದೆ. ಆದ್ದರಿಂದ ನೀನು ಹೋಗಿ ನಿನ್ನ ತಂದೆಯನ್ನು ಮಾತನಾಡಿಸು. ಈಗ ದೀಪಾಗೆ ತುಂಬಾ ಕೋಪವಾಗಿ, ಇಷ್ಟು ವರ್ಷಗಳಿಂದ ಈಗ ಆತನಿಗೆ ನನ್ನ ನೆನಪು ಯಾಕೆ ಬಂದಿದೆ? ಇಷ್ಟು ವರ್ಷ ಇಲ್ಲದ್ದು ಈಗ ಯಾಕೆ ನನ್ನನ್ನು ಮೀಟ್ ಮಾಡಬೇಕು ಅಂದುಕೊಳ್ಳುತ್ತಿದ್ದಾರೆ? ಆಗ ಅವರ ಗಂಡ ಅವಳಿಗೆ ಸಮಾಧಾನ ಪಡಿಸುತ್ತಾ, ಕೋಪ ಮಾಡಿಕೊಳ್ಳದೆ ಒಮ್ಮೆಯಾದರೂ ಹೋಗಿ ನೋಡು. ಅವರು ನಿನ್ನನ್ನು ಏತಕ್ಕಾಗಿ ನೋಡಬೇಕು ಎಂದುಕೊಳ್ಳುತ್ತಿದ್ದಾರೋ ಒಮ್ಮೆ ಕೇಳಿಸಿಕೊ, ಏನಾದರೂ ಕಾರಣ ಇರಬಹುದು ತಾನೆ. ಈಗ ದೀಪಾ ಅಸಹನೆಯಿಂದ ಅವರ ತಂದೆಯನ್ನು ನೋಡಲು ಹೋದಳು. ತುಂಬಾ ವರ್ಷಗಳ ನಂತರ ಅವಳ ತಂದೆಯನ್ನು ಮೊಟ್ಟ ಮೊದಲ ಬಾರಿಗೆ ನೋಡುತ್ತಿದ್ದಳು ದೀಪಾ. ಅವಳ ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಾವಗಳು ಮೂಡಲಿಲ್ಲ. ಅವನು ಅವಳ ಜೊತೆ ಮಾತನಾಡಲು ಪ್ರಯತ್ನ ಪಡುತ್ತಿದ್ದ. ಆತನ ಮುಖದಲ್ಲಿ ಮಗಳ ಮೇಲಿನ ಚಿಂತೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆದರೆ ದೀಪಾ ತಂದೆಯ ಮಾತುಗಳನ್ನು ಕೇಳುವ ಉದ್ದೇಶ ಅವಳಿಗಿರಲಿಲ್ಲ. ಅವಳು ಸೈಲೆಂಟ್ ಆಗಿ ಒಂದು ಸೋಫಾದಲ್ಲಿ ಕುಳಿತಿದ್ದಳು. ಯಾಕೆಂದರೆ ಅವಳು ತನ್ನ ಗಂಡನ ಮಾತನ್ನು ಮೀರದೆ ಅಲ್ಲಿಗೆ ಬಂದಿದ್ದಳಷ್ಟೇ. ದೀಪಾಳ ತಂದೆ ದೀಪಾ ಬಳಿ ಮಾತನಾಡಲು ಶುರು ಮಾಡಿದ. ಮಗಳೇ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದೆ. ನೀನು ಹುಟ್ಟಿದ ತಕ್ಷಣ ನಿಮ್ಮ ತಾಯಿ ತೀರಿಕೊಂಡರು. ನೀನು ತಾಯಿ ಸತ್ತ ಮೇಲೆ ನಾನು ನಿನ್ನನ್ನು ಅನಾಥಾಶ್ರಮದಲ್ಲಿ ಬಿಟ್ಟು ಬಂದೆ. ನಂತರ ನಾನು ನನ್ನ ಹೊಸ ಜೀವನವನ್ನು ಶುರು ಮಾಡಿದೆ. ನಾನು ಎರಡನೆಯ ಮದುವೆಯಾಗಿ ನನ್ನ ಹೆಂಡತಿ ಜೊತೆ ತುಂಬಾ ಸಂತೋಷವಾಗಿ ಸಂಸಾರ ನಡೆಸುತ್ತಿದ್ದೆ. ಆದರೆ ಮದುವೆಯಾಗಿ ಇಷ್ಟು ವರ್ಷಗಳಾದರೂ ನಮಗೆ ಮಕ್ಕಳಾಗಲಿಲ್ಲ. ಆದ್ದರಿಂದಲೇ ನಾನು ಆಕೆಗೆ ಡೈವರ್ಸ್ ಕೊಟ್ಟು ಮತ್ತೆ ಇನ್ನೊಂದು ಮದುವೆಯಾದೆ. ಈಗ ನಮಗೆ ಒಂದು ಹೆಣ್ಣು ಮಗುವಾಗಿತ್ತು. ನಮ್ಮ ಮಗಳು ನನ್ನನ್ನು ಬಿಟ್ಟು ಹೊರಟು ಹೋದಳು. ಅವಳಿಗೆ ನಾನೆಂದರೆ ಒಂದು ರೀತಿಯ ಕೀಳರಿಮೆಯುಂಟಾಗಿತ್ತು. ಯಾವಾಗಲೂ ನನ್ನನ್ನು ಒಬ್ಬ ತಂದೆಯಾಗಿ ಗೌರವಿಸಲಿಲ್ಲ. ನನ್ನ ಹೆಂಡತಿ ಕೂಡ ಮಗಳ ಮಾತುಗಳನ್ನೇ ಕೇಳುತ್ತಿದ್ದಳು. ನನ್ನ ಮಗಳು ಮತ್ತು ಹೆಂಡತಿ ನಾವು ನಿಮ್ಮ ಜೊತೆ ಇರಲು ಸಾಧ್ಯವಿಲ್ಲ ಎಂದು ಹೇಳಿ ನನ್ನನ್ನು ಬಿಟ್ಟು ಹೊರಟು ಹೋದರು. ನನ್ನ ಹೆಂಡತಿ ನನಗೀಗ ವಿಚ್ಛೇದನವನ್ನು ಸಹ ಕೊಟ್ಟಳು. ಈ ಪ್ರಪಂಚದಲ್ಲಿ ಈಗ ನಾನು ಒಬ್ಬಂಟಿಯಾಗಿ ಇದ್ದೇನೆ. ನನ್ನ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಒಬ್ಬ ಮಗಳನ್ನು ನಾನೇ ನನ್ನ ಕೈಯಾರ ಆಶ್ರಮದಲ್ಲಿ ಬಿಟ್ಟು ಬಂದೆ. ಇನ್ನೊಬ್ಬ ಮಗಳು ನನ್ನನ್ನೇ ಬಿಟ್ಟು ಹೊರಟು ಹೋದಳು. ನಾನು ಎಷ್ಟು ದೊಡ್ಡ ದುರಾದೃಷ್ಟವಂತ.
ನೀನು ನನ್ನ ಗೆಳೆಯನ ಹೆಂಡತಿಯಾಗಿದ್ದೀಯಾ ಎಂದು ತಿಳಿದು ನನಗೆ ತುಂಬಾ ಆಶ್ಚರ್ಯವಾಯಿತು. ನಿನ್ನನ್ನು ಹುಡುಕುತ್ತಾ ಆಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನಿನ್ನ ಬಗ್ಗೆ ಎಲ್ಲವನ್ನು ವಿಚಾರಿಸಿ ನಿನ್ನ ಅಡ್ರೆಸ್ ಅನ್ನು ತೆಗೆದುಕೊಂಡು ಇಲ್ಲಿಗೆ ಬಂದೆ. ಇದು ನನ್ನ ಸ್ನೇಹಿತನ ಮನೆ ಎಂದು ತಿಳಿದು ತುಂಬಾ ಆಶ್ಚರ್ಯವಾಯಿತು. ನಿನ್ನನ್ನು ಈ ರೀತಿ ನೋಡುತ್ತೇನೆ ಎಂದು ನಾನು ಊಹಿಸಿರಲಿಲ್ಲ. ಮಗಳೇ, ಅವನು ಒಳ್ಳೆಯ ವ್ಯಕ್ತಿ ಅಲ್ಲ. ಅವನಿಗೆ ನನಗೂ ಯಾವಾಗಲೂ ಮನಸ್ತಾಪಗಳು ಬರುತ್ತಿದ್ದವು. ಅವನು ತುಂಬಾ ಶ್ರೀಮಂತನಾದ, ಆದರೆ ನಾನು ತುಂಬಾ ಬಡವನಾಗಿ ಬಿಟ್ಟೆ. ಅವನೆಂದರೆ ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನೀನು ನಿನ್ನ ಅಪ್ಪನಿಗೆ ಇಷ್ಟವಿಲ್ಲದವರನ್ನು ಮದುವೆಯಾಗಿದ್ದೀಯಾ. ನೀನು ಅವನನ್ನು ಬಿಟ್ಟು ನನ್ನ ಜೊತೆ ಬಂದ್ಬಿಡು. ನೀನು ನನ್ನ ಜೊತೆಯಲ್ಲೇ ಇರು. ಆದರೂ ನಿನ್ನ ತಂದೆಯ ಶತ್ರುವಿನ ಜೊತೆ ನೀನು ಹೇಗೆ ತಾನೇ ಇರಲು ಸಾಧ್ಯ ಹೇಳು? ನಿನ್ನ ತಂದೆ ಈಗ ಒಬ್ಬೊಂಟಿಯಾಗಿ ಬಿಟ್ಟಿದ್ದಾನೆ. ನಿನ್ನನ್ನು ಬಿಟ್ಟಿದ್ದಕ್ಕಾಗಿ ನಿನ್ನ ತಂದೆ ತುಂಬಾ ಬಾಧೆ ಪಡುತ್ತಿದ್ದಾರೆ. ಆದ್ದರಿಂದಲೇ ದಯವಿಟ್ಟು ನನ್ನ ಬಳಿ ಬಂದು ಬಿಡು ಮಗಳೇ ಎಂದು ಆತ ಪರಿಪರಿಯಾಗಿ ಕೇಳಿಕೊಳ್ಳುತ್ತಿದ್ದ. ಅವರ ಮಾತುಗಳನ್ನು ಕೇಳಿ ದೀಪಾ ತುಂಬಾ ಆಶ್ಚರ್ಯದಿಂದ ನೋಡಿದಳು. ತನ್ನ ಸ್ವಾರ್ಥದಿಂದ ಮತ್ತೆ ನನ್ನ ಜೀವನವನ್ನು ನಾಶ ಮಾಡಬೇಕೆಂದು ನೋಡುತ್ತಿದ್ದಾನೆ ಎಂದು ಅವಳಿಗೆ ಅರ್ಥವಾಗಿತ್ತು. ಈಗ ದೀಪಾ ಹೇಳಿದಳು, ನೀವು ಇನ್ನು ಮುಂದೆ ಯಾವಾಗಲೂ ಈ ರೀತಿ ಮಾತುಗಳನ್ನು ಹೇಳಬೇಡಿ. ನನ್ನ ಗಂಡ ತುಂಬಾ ಒಳ್ಳೆಯವರು. ನಾನು ನನ್ನ ಗಂಡನ ಮೇಲೆ ಅತಿಯಾದ ಪ್ರೀತಿ ಇದೆ. ಮದುವೆಯಾದ ಹೊಸದರಲ್ಲಿ ನಾನು ಅವನನ್ನು ಪ್ರೀತಿಸಲಿಲ್ಲ. ಆದರೆ ಈಗ ನನ್ನ ಜೀವನವೆಲ್ಲ ನನ್ನ ಗಂಡನಿಗೆ ಮುಡಿಪಾಗಿಟ್ಟಿದ್ದೇನೆ. ಅವರೆಂದರೆ ನನಗೆ ತುಂಬಾ ಇಷ್ಟ. ನೀವು ಇನ್ನು ಮುಂದೆ ಯಾವಾಗ ಕೂಡ ನನ್ನ ಜೀವನದಲ್ಲಿ ಬರಬೇಡಿ. ನಿಮ್ಮ ಜೊತೆ ನಾನು ಬೆಳೆದಿದ್ದರೆ ನನ್ ನಿಮಗೆ ಇರುವ ಸ್ವಾರ್ಥವೇ ನನಗೂ ಕೂಡ ಬರುತ್ತಿತ್ತು. ಆದ್ದರಿಂದ ನನ್ನ ಜೀವನವೆಲ್ಲ ನನಗೆ ಇನ್ನೆಷ್ಟು ಕಷ್ಟಗಳು ಬರುತ್ತಿತ್ತೋ ಏನೋ. ನಾನು ಹುಟ್ಟಿದ ಕೆಲ ದಿನಗಳಲ್ಲಿಯೇ ಹೆಣ್ಣು ಮಗು ಎಂದು ನೀವು ನನ್ನ ಅನಾಥಾಶ್ರಮದಲ್ಲಿ ಕೊಟ್ಟು ಬಿಟ್ಟಿರಿ. ಈಗ ನಿಮಗೆ ಯಾರೂ ಇಲ್ಲ ಎಂದು ನನ್ನನ್ನು ಹುಡುಕಿಕೊಂಡು ಬಂದಿದ್ದೀರಾ? ನಾನು ಕೇವಲ ನನ್ನ ಗಂಡನ ಮಾತಿಗೆ ಗೌರವ ಕೊಟ್ಟು ಇಲ್ಲಿಗೆ ಬಂದು ಕುಳಿತಿದ್ದೇನೆ. ಇಲ್ಲದಿದ್ದರೆ ನಿಮ್ಮಂಥವರನ್ನು ನೋಡಲು ಯಾವ ಆಸೆ ಕೂಡ ನನಗೆ ಇಲ್ಲ. ನಿಮಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿ ದೀಪಾ ಅಲ್ಲಿಂದ ಕೋಪವಾಗಿ ಹೊರಟು ಹೋದಳು. ಅವಳು ಹೋಗುತ್ತಿರಬೇಕಾದರೆ ಹಿಂದೆ ನಿಂತಿದ್ದ ತಂದೆ ದೀಪಾ ದೀಪಾ ಎಂದು ಕರೆಯುತ್ತಿದ್ದರು. ಆದರೆ ಅವಳು ಹಿಂದೆ ತಿರುಗಿ ನೋಡಲೇ ಇಲ್ಲ. ದೀಪಾ ಮನೆಗೆ ಬಂದ ನಂತರ ಅವಳ ಗಂಡ ಹೇಳಿದರು, ದೀಪಾ ಏನಾಯಿತು? ಏನ್ ಮಾತನಾಡಿದರು ನಿಮ್ಮ ತಂದೆ? ದೀಪಾ ಸ್ಪಷ್ಟವಾಗಿ, ನೀವು ಇನ್ನು ಮುಂದೆ ಯಾವತ್ತಿಗೂ ಆತನನ್ನು ಮೀಟ್ ಮಾಡು ಅಂತ ನನಗೆ ಹೇಳಬೇಡಿ. ಯಾಕೆಂದರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ. ನಿಮ್ಮನ್ನು ಬಿಟ್ಟು ಬಿಟ್ಟು ಬರಲು ಹೇಳುತ್ತಿದ್ದಾರೆ. ಆ ವ್ಯಕ್ತಿ ಸರಿಯಿಲ್ಲ. ಆತನನ್ನು ಎಲ್ಲರೂ ಬಿಟ್ಟು ಹೋಗಿದ್ದಾರೆಂದು ಈಗ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾನೆ ಅಷ್ಟೇ. ಸುರೇಶ್ ಹೇಳಿದರು, ನಿಮ್ಮ ತಂದೆಯ ಬಗ್ಗೆ ಎಲ್ಲ ವಿಷಯಗಳನ್ನು ನಾನು ತಿಳಿದುಕೊಂಡಿದ್ದೇನೆ. ಅವರು ಯಾರನ್ನು ನಂಬಬೇಕು ಎಂದು ಗೊತ್ತಿಲ್ಲದೆ ತುಂಬಾ ತಪ್ಪುಗಳನ್ನು ಮಾಡಿದ್ದಾರೆ. ಸರಿಯಾಗಿ ವ್ಯಾಪಾರವನ್ನು ಮಾಡಲಾಗದೆ ತುಂಬಾ ಸಾಲಗಳನ್ನು ಮಾಡಿಕೊಂಡಿದ್ದಾರೆ. ಆದ್ದರಿಂದಲೇ ಅವರು ಈ ದಿನ ಬಡವರಾಗಿ ಬಿಟ್ಟಿರುವುದು.
ಆದ್ದರಿಂದಲೇ ಅವರ ಹೆಂಡತಿ ಮಕ್ಕಳು ಸಹ ಅವರನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ಅಂತಹವರನ್ನು ನೀನು ಕೂಡ ಅರ್ಥ ಮಾಡಿಕೊಳ್ಳದಿದ್ದರೆ ಹೇಗೆ? ಆತನಿಗಾಗಿ ಈ ಪ್ರಪಂಚದಲ್ಲಿ ಈಗ ಯಾರೂ ಮಿಕ್ಕಿಲ್ಲ. ಆದ್ದರಿಂದ ಅವರು ಏನೇ ಹೇಳಿದರೂ ಪರವಾಗಿಲ್ಲ, ನೀನು ಆತನ ಜೊತೆ ಮಾತನಾಡುತ್ತಾ ಇರು. ಆಗಾಗ ನಿನ್ನ ತಂದೆಯನ್ನು ಹೋಗಿ ಮೀಟ್ ಮಾಡು. ನಿನ್ನ ಕೈಯಲ್ಲಿ ಆದಷ್ಟು ಸಹಾಯವನ್ನು ನಿನ್ನ ತಂದೆಗೆ ಮಾಡುತ್ತಿರು. ಆತನ ಒಳ್ಳೆಯದು ಕೆಟ್ಟದನ್ನು ನೀನೇ ನೋಡಿಕೊ. ಆಗ ನಿನ್ನ ತಂದೆಗೆ ನನಗೆ ನನ್ನ ಮಗಳಿದ್ದಾಳೆ ಎನ್ನುವ ಧೈರ್ಯವಿರುತ್ತದೆ. ನಿನ್ನ ತಂದೆಗೆ ಕೂಡ ತುಂಬಾ ಸಂತೋಷವಾಗುತ್ತದೆ. ನಾನು ಇದ್ದೇನೆ ಅಪ್ಪ ನಿಮಗಾಗಿ ಎನ್ನುವ ಭರವಸೆಯನ್ನು ನೀನು ಕೊಡಬೇಕು ಎಂದು ಹೇಳಿದರು. ಆ ಗಂಡನ ಮಾತುಗಳನ್ನು ಕೇಳಿದ ದೀಪಾ ತುಂಬಾ ಆಶ್ಚರ್ಯಚಕಿತಳಾದಳು. ನನ್ನ ಗಂಡ ಎಷ್ಟು ಒಳ್ಳೆಯವರು ಎಂದು ಅವಳಿಗೆ ಈಗ ಅರ್ಥವಾಗಿತ್ತು. ತನ್ನ ತಂದೆ ಮಾಡಿದ ತಪ್ಪನ್ನು ತಾನು ಮಾಡಬಾರದು ಎಂದು ಅವಳು ತೀರ್ಮಾನಿಸಿದಳು. ತನ್ನ ತಂದೆಯ ಬಗ್ಗೆ ಅವಳಿಗೆ ಇರಬೇಕಾದ ಜವಾಬ್ದಾರಿಯನ್ನು ಅವಳು ಈಗ ನೆನಪಿಸಿಕೊಂಡಳು. ಈ ರೀತಿಯಾದ ಗಂಡ ನನ್ನ ಜೀವನಕ್ಕೆ ಆ ದೇವರು ಕೊಟ್ಟ ವರ ಎಂದು ಅವಳು ಭಾವಿಸಿಕೊಂಡಿದ್ದಳು. ನಂತರ ಅವಳು ತನ್ನ ಗೆಳತಿಯಾದ ರೂಪಾಲನ್ನು ಅನಾಥಾಶ್ರಮದಿಂದ ಕರೆದುಕೊಂಡು ಬರಬೇಕೆಂದು ತೀರ್ಮಾನಿಸಿದಳು. ಕೆಲ ದಿನಗಳ ನಂತರ ಅವಳ ಗಂಡನ ಜೊತೆ ಅನಾಥಾಶ್ರಮಕ್ಕೆ ರೂಪಾಳನ್ನು ನೋಡಲು ಹೋದಳು. ಈಗ ರೂಪಾ ದೀಪಾಳನ್ನು ನೋಡಿ ತುಂಬಾ ಸಂತೋಷ ಪಡುತ್ತಾ, ಎಷ್ಟು ದಿನಗಳ ನಂತರ ನಾನು ನಿನ್ನನ್ನು ನೋಡುತ್ತಿದ್ದೇನೆ ಎಂದು ಇಬ್ಬರು ತಬ್ಬಿಕೊಂಡು ಕಣ್ಣೀರು ಹಾಕಿದರು. ರೂಪಾ ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಲು ಬಂದಿರುವೆ. ಈಗ ದೀಪಾ ರೂಪಾಳಿಗಾಗಿ ಒಂದು ಒಳ್ಳೆಯ ಸಂಬಂಧವನ್ನು ತಂದಿದ್ದಳು. ರೂಪಾಗೆ ಮದುವೆ ಮಾಡಿ ಅಲ್ಲಿಂದ ಹೊರಗೆ ಕರೆತಂದರು. ಈಗ ರೂಪಾ ಕುಟುಂಬ ಮತ್ತು ದೀಪಾ ಕುಟುಂಬ ಇಬ್ಬರು ಸಂತೋಷವಾಗಿ ಇರತೊಡಗಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.